ನಮಸ್ಕಾರ Kannada ಟ್ರೇಡರ್ಸ್, ನಾನು ನಿಮ್ಮ ಪ್ರೀತಿಯ ಮನು, Crypto with kannadiga ಚಾನಲ್ಗೆ ಸ್ವಾಗತ. ಇಂದು ಹೇಳುವಂತಹ ನಾನು 3 ಕಾಯಿನ್ಗಳನ್ನು ನೀವು ಬೈ ಮಾಡಿದ್ದಲ್ಲಿ ಫ್ಯೂಚರ್ ದಿನಗಳಲ್ಲಿ ನೀವು ಲಕ್ಷಾಧಿಪತಿಗಳು ಆಗಲಿದ್ದೀರಾ. ಹೌದು ಗೆಳೆಯರೇ, Crypto ಕರೆನ್ಸಿಯಲ್ಲಿ ಎಷ್ಟರ ಪ್ರಮಾಣದ ಹಣ ಗಳಿಸಬಹುದೆಂದರೆ 2008ರಲ್ಲಿ ಲಾಂಚ್ ಆದ ಕಾಯಿನ್ ಅದು Bitcoin. Bitcoin ಎಂಬುದು Crypto ಕರೆನ್ಸಿಯ ಅತ್ಯಂತ ದೊಡ್ಡ ಕಾಯಿನ್ ಆಗಿದ್ದು, ಇದರಲ್ಲಿ ನೀವು ಕೆಲವೇ 10,000ಗಳನ್ನು ಹಾಕಿದ್ದಲ್ಲಿ ನೀವು ಲಕ್ಷಾಧಿಪತಿ ಅಲ್ಲ, ಕೋಟ್ಯಾಧಿಪತಿ ಆಗಬಹುದಿತ್ತು. ಹೇಗೆಂದರೆ 2008ರಲ್ಲಿ Bitcoin ಲಾಂಚ್ ಆಗಿತ್ತು. ಆ ಲಾಂಚ್ ಆದ ಸಂದರ್ಭದಲ್ಲಿ Bitcoin ನ ಬೆಲೆಯು ಕೇವಲ 50, 40, 100ರಲ್ಲಿ ಟ್ರೇಡ್ ಆಗುತ್ತಿತ್ತು. ಆದ್ದರಿಂದ ಆ ಟೈಮ್ನಲ್ಲಿ ನೀವು ಕೇವಲ 10,000ಗಳನ್ನು ಹಾಕಿದ್ದಲ್ಲಿ ಈಗ ನೀವು ಕೋಟ್ಯಾಧಿಪತಿ ಆಗಬಹುದಾಗಿತ್ತು. ಹೇಗೆಂದರೆ Bitcoin ನ ಈಗಿನ ಒಂದು ಕಾಯಿನ್ ಬೆಲೆ 95 ಲಕ್ಷದಿಂದ 1 ಕೋಟಿಯವರೆಗೆ ಹೋಗಿದೆ. ಹಾಗಾದರೆ ನೀವೇ ನೋಡಿ, ನೀವು ಹಾಕಿರುವಂತಹ ಬಂಡವಾಳ ಈಗ ಎಷ್ಟಾಗುತ್ತಿತ್ತು ಅಂತ. ಆದರೆ ವಿಪರ್ಯಾಸ ಏನೆಂದರೆ ಆ ಟೈಮ್ನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಲು ಆಗಲಿಲ್ಲ, ನಾವು ಕೂಡ ಇನ್ವೆಸ್ಟ್ಮೆಂಟ್ ಮಾಡಲು ಆಗಲಿಲ್ಲ. ಆದರೆ ಈಗ ನಿಮಗೆ ಆ ಅವಕಾಶ ಬಂದಿದೆ. ಹೇಗೆಂದರೆ ಇಂದು ನಾನು ಹೇಳುವಂತಹ ನೀವು 3 ಕಾಯಿನ್ಗಳನ್ನು ಬೈ ಮಾಡಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಹಾಗೂ ಮುಂಬರುವ Crypto ಬುಲ್ ರನ್ಗಳಲ್ಲಿ ಈ ಕಾಯಿನ್ಗಳು 50ರಿಂದ 100ವರೆಗೆ ಹಾಗೂ 500 ಎಕ್ಸ್ಗಳಷ್ಟು ಪ್ರಾಫಿಟ್ಗಳನ್ನು ಕಾಣುವಂತಹ ಕಾಯಿನ್ಗಳಾಗಿದ್ದಾವೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲೇ ಕಾಯಿನ್ ಯಾವುದೆಂದರೆ ಅದು ಸುಯಿ ಕಾಯಿನ್. ಸುಯಿ ಕಾಯಿನ್ ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅನ್ನಬಹುದು. ಹೇಗೆಂದರೆ ಸುಯಿ ಕಾಯಿನ್ ಒಂದು ಲೇಯರ್ 1 ಬ್ಲಾಕ್ ಚೈನ್ ಆಗಿದ್ದು, ಇದು ಹೈ ಸ್ಪೀಡ್ ಟ್ರಾನ್ಸಾಕ್ಷನ್ಗೆ ಹೆಸರುವಾಸಿಯಾಗಿರುವಂತಹ ಕಾಯಿನ್ ಆಗಿದೆ. ಸುಯಿ ಕಾಯಿನ್ನಲ್ಲಿ ಈ ವರ್ಷವೂ ಹಲವಾರು ಡೆವಲಪ್ಮೆಂಟ್ಗಳು ಆಗಿರುವುದರಿಂದ ಸುಯಿ ಕಾಯಿನ್ನಲ್ಲಿ ಹೈ ಸ್ಪೀಡ್ ಟ್ರಾನ್ಸಾಕ್ಷನನ್ನು ನಾವು ನೋಡಬಹುದಾಗಿದೆ. ಹೇಗೆಂದರೆ ಪ್ರತಿ ಸೆಕೆಂಡಿಗೆ ಸುಯಿ ಕಾಯಿನ್ನ ಟ್ರಾನ್ಸಾಕ್ಷನ್ ಎಷ್ಟಿದೆ ಅಂದರೆ ಸುಯಿ ಕಾಯಿನ್ನಲ್ಲಿ 2,57,000 ಟ್ರಾನ್ಸಾಕ್ಷನ್ಗಳು ಮಾತ್ರ ಕೇವಲ ಈ ಒಂದೇ ಸೆಕೆಂಡಿನಲ್ಲಿ ಮಾಡಬಹುದಾದಂತಹ ಶಕ್ತಿ ಈ ಸುಯಿ ಕಾಯಿನ್ಗೆ ಇದೆ. ಇದರಿಂದಾಗಿ ಸುಯಿ ಕಾಯಿನ್ನಲ್ಲಿ ಕೇವಲ ಒಂದೇ ವರ್ಷದಲ್ಲಿ 400%ಗಳಷ್ಟು ಪ್ರಾಫಿಟನ್ನು ಈ ಸುಯಿ ಕಾಯಿನ್ನಲ್ಲಿ ನಾವು ನೋಡಬಹುದಾಗಿದೆ. ಸುಯಿ ಕಾಯಿನ್ ಒಂದು ತನ್ನದೇ ಆದಂತಹ ಬ್ಲಾಕ್ಚೈನ್ಗಳು ಹೊಂದಿದ್ದರಿಂದ ಇಲ್ಲಿ ಡೆವಲಪರ್ಸ್ಗಳು ಸುಯಿ ಕಾಯಿನ್ನಲ್ಲಿ ಬಹಳ ಪ್ರಮಾಣದ ಕೆಲಸವನ್ನು ಮಾಡಿದರು. ಹೇಗೆಂದರೆ ವೆಬ್3 ವಾಲೆಟ್ಗಳು, ಗೇಮಿಂಗ್ ಸೆಕ್ಟರ್ ಹಾಗೂ DeFi ಆ್ಯಪ್ಸ್ಗಳಂತಹ ಡೆವಲಪರ್ಸ್ಗಳು ಈ ಸುಯಿ ಕಾಯಿನ್ನಲ್ಲಿ ಇನ್ವೆಸ್ಟ್ಮೆಂಟ್ ಮತ್ತು ಡೆವಲಪಿಂಗ್ ಮಾಡಿದರು. ಇದರಿಂದಾಗಿ ಸುಯಿ ಕಾಯಿನ್ನಲ್ಲಿ ಸಾಕಷ್ಟು ಪ್ರಮಾಣದ ಅಮೌಂಟ್ ಹಾಗೂ ಪ್ರಾಫಿಟನ್ನು ಈ ಕಾಯಿನ್ನಲ್ಲಿ ನೋಡಬಹುದಾಯಿತು.
ಸುಯಿ ಕಾಯಿನ್ನ ಹಣಕಾಸಿನ ಸ್ಥಿತಿ ನೋಡಬೇಕಾದರೆ, ಸುಯಿ ಕಾಯಿನ್ ಒಂದು Crypto ಮಾರ್ಕೆಟ್ನಲ್ಲಿ ಕಾಯಿನ್ ಮಾರ್ಕೆಟ್ ಪ್ರಕಾರ ನೋಡಬೇಕಾದರೆ ಟಾಪ್ 15ರಲ್ಲಿ ಟ್ರೇಡ್ ಆಗುತ್ತಿದ್ದು, ಸುಯಿ ಕಾಯಿನ್ನ ಸರ್ಕ್ಯುಲೇಟಿಂಗ್ ಸಪ್ಲೈ ಎಷ್ಟಿರಬಹುದೆಂದರೆ ಸುಯಿ ಕಾಯಿನ್ನ ಸರ್ಕ್ಯುಲೇಟಿಂಗ್ ಸಪ್ಲೈ 3.24 ಬಿಲಿಯನ್ ಆಗಿದ್ದು ಮತ್ತು ಸುಯಿ ಕಾಯಿನ್ನ ಟೋಟಲ್ ಸಪ್ಲೈ 10 ಬಿಲಿಯನ್ ಆಗಿರುತ್ತದೆ. ಇದರಿಂದಾಗಿ ಸುಯಿ ಕಾಯಿನ್ನ ಮಾರ್ಕೆಟ್ ಕ್ಯಾಪ್ ನೋಡೋದಾದಲ್ಲಿ 9.49 ಬಿಲಿಯನ್ದಷ್ಟು ಸುಯಿ ಕಾಯಿನ್ ಮಾರ್ಕೆಟ್ ಕ್ಯಾಪ್ ಹೊಂದಿದೆ. ಅತ್ಯಂತ ಹೆಚ್ಚು ಮಾರ್ಕೆಟ್ ಕ್ಯಾಪ್ ಹೊಂದಿರೋದ್ರಿಂದ ಸುಯಿ ಕಾಯಿನ್ ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಬಹುದಾಗಿದೆ. ಮತ್ತು ಸುಯಿ ಕಾಯಿನ್ನ ಟೋಟಲ್ ಆ್ಯಕ್ಟಿವ್ ಅಕೌಂಟ್ಗಳನ್ನು ನೋಡಬೇಕಾದರೆ ಸುಯಿ ಕಾಯಿನ್ನ ಟೋಟಲ್ ಆ್ಯಕ್ಟಿವ್ ಅಕೌಂಟ್ಗಳು 32.33 ಬಿಲಿಯನ್ನಷ್ಟು ಸುಯಿ ಕಾಯಿನ್ನ ಆ್ಯಕ್ಟಿವ್ ಅಕೌಂಟ್ಗಳು ಹೊಂದಿರುತ್ತದೆ. ಸೊ ಕೊನೆಯದಾಗಿ ಸುಯಿ ಕಾಯಿನ್ನ ಪ್ರೈಸ್ ಪ್ರೆಡಿಕ್ಷನ್ ನೋಡಬೇಕಾದರೆ, ಯಾವುದೇ ಒಂದು ಕಾಯಿನಿನ ಪ್ರೈಸ್ ಪ್ರೆಡಿಕ್ಷನ್ ಅದರ ಮುಂಬರುವ ಎಷ್ಟಿದೆ ಅಂತ ಗೊತ್ತಾಗಬೇಕಾದರೆ ಆ ಕಾಯಿನಿನ ಮಾರ್ಕೆಟ್ ಕ್ಯಾಪ್ ನೋಡಬೇಕಾಗುತ್ತದೆ. ಸೊ ನಿಮಗೆ ಗೊತ್ತಿರುವ ಹಾಗೆ ಸುಯಿ ಕಾಯಿನ್ನ ಮಾರ್ಕೆಟ್ ಕ್ಯಾಪ್ ಟೋಟಲ್ ಆಗಿ 9.49 ಬಿಲಿಯನ್ನಷ್ಟು ಮಾರ್ಕೆಟ್ ಕ್ಯಾಪ್ ಹೊಂದಿರುವುದರಿಂದ ಸುಯಿ ಕಾಯಿನ್ ಒಂದು ಅದ್ಭುತ ಕಾಯಿನ್ ಆಗಿರ್ಬೋದು. ಮುಂಬರುವ ಬುಲ್ರನ್ಗಳಲ್ಲಿ ಸುಯಿ ಕಾಯಿನ್ನ ರೇಟ್ ಎಷ್ಟಾಗಬಹುದು ಎಂದರೆ ಅದು $15ರಿಂದ $20ವರೆಗೆ ಸುಯಿ ಕಾಯಿನ್ ರೇಟ್ ಹೋಗಬಹುದಾಗಿದೆ. ಸೊ ಇಲ್ಲಿಯವರೆಗೆ ಈ ವಿಡಿಯೋ ಇಷ್ಟವಾಗಿದೆ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ಅಂತ ಹೇಳ್ತಾ ಮುಂದಿನ ಕಾಯಿನ್ ನೋಡೋಣ.